Hello hello.
hello Hello sir, ನಮಸ್ತೆ.
ನಮಸ್ಕಾರ ಸರ್, ಹೇಳಿ ಸರ್, ಯಾವೂರು?
ಇದು ಕುಶಾಲನಗರ ಸರ್.
ಕುಶಾಲನಗರ ಎಲ್ಲಿ ಬರುತ್ತೆ ಅಣ್ಣ ಅದು?
ಕುಶಾಲನಗರ ಪಕ್ಕ ಸುಂದರನಗರ.
ಎಲ್ರಿ?
ಕುಶಾಲನಗರ ಪಕ್ಕ ಸುಂದರನಗರ ಸರ್.
ಯಾವ ಡಿಸ್ಟಿಕ್ ಬರುತ್ತಣ್ಣ?
ಇದು ಕೊಡಗು ಡಿಸ್ಟಿಕ್ಕು.
ಕೊಡಗು.
ಹ್ಮ್.
ಕೊಡಗು ಡಿಸ್ಟಿಕ್. ಯಾಕಣ್ಣ ಫೋನ್ ಮಾಡಿದ್ರೆ?
ಇದು ಧರಸ್ಥಳ ಸಂಘದಲ್ಲಿ ನಮ್ದು ಸಂಘ ಶ್ರೀ ಸಂಗಮ ಸಂಘ ಇತ್ತು ಸರ್.
ಹೌದೌದು, ಹ್ಞೂ ಹೇಳ್ರಿ.
ಅದನ್ನ ನಾವು ಈ ಕೊರೋನಾ ಟೈಮಿಂದ ನಾವು ಸ್ವಲ್ಪ ಬೆಂಡಿಂಗ್ ಮಾಡಿತ್ತು. ಆಮೇಲೆ ಎಲ್ಲ ಸಂಘ ಒಬ್ಬ ಬಿಟ್ಟು ಹೋಗ್ಬಿಟ್ಟ.
ಹ್ಮ್ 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 ಹ್ಮ್
ಅವ್ರ ದುಡ್ಡು ನಮ್ಮ ಹತ್ರ ಕಟ್ಸ್ಕೊಂಡ್ರು.
ಹ್ಮ್ ಹ್ಮ್ ಅಲ್ಲ ರೀ, ಅಲ್ಲ ಅಂದ್ರೆ ಏನಾಗಿ ಹೋದ, ಸತ್ತೋದ್ನಾ ಹೆಂಗೆ?
ಇಲ್ಲ, ಅವ್ನು ಊರ್ ಬಿಟ್ಟ ಹೋಗಿದ್ಕೆ ನಮ್ಮ ಹತ್ರ ಕಟ್ಸ್ಕೊಂಡ್ರು.
ಹ್ಮ್ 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 ಹ್ಮ್
ನಾನು ಅದನ್ನ ನನಗೆ ರೆಕಾರ್ಡ್ ಕೊಡಿ ಅಂತ ಕೇಳಿದ್ರು, ಅವ್ರು ಕೊಡ್ತಲ್ಲ.
ಹ್ಮ್
ನೋಡಿ, ನಮ್ಮ ಹತ್ರ 20,000 ದುಡ್ಡು ಕಟ್ಸ್ಕೊಂಡ್ರು.
ಹ್ಮ್
ಮತ್ತೆ ನಮ್ದು ಎಲ್ಲಾರು ಸಂಘದಲ್ಲೇ ಫುಲ್ ಕ್ಲಿಯರ್ ಆಯ್ತು. ಸಂಘನ ಕ್ಲೋಸ್ ಮಾಡ್ಬಿಟ್ರು.
ಹ್ಮ್
ಸಂಘನ ಫುಲ್ ಕಟ್ಟಿ ಕ್ಲೋಸ್ ಆಯ್ತು. ನನ್ಗೆ ಬೇಕಾಗಿರೋದು ನಾನು ಎಷ್ಟೆಷ್ಟು ಕಟ್ಟಿದ್ದೀನಿ, ಅವನ್ ದುಡ್ಡಿಗೆ ನಾನು ಕಟ್ಟಿರೋದಕ್ಕೆ ಒಂದು ದಾಖಲಾತಿ ಕೊಡಿ, ಮತ್ತೆ ಬ್ಯಾಂಕ್ ಸ್ಟೇಟ್ಮೆಂಟ್ ಏನೇನು ಉಂಟಂತ ಹೇಳಿ ಕೇಳಿದ್ರಕ್ಕೆ ಅವರು ಒಂದು IDBI ಬ್ಯಾಂಕ್ದು ಕ್ಲೋಸ್ ಏನಂತ ಮಾತ್ರ ಕೊಟ್ಬಿಟ್ಟವ್ರೆ.
ಹ್ಮ್ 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 ಹ್ಮ್
NOC ಆ ತರ ಇಲ್ಲ, ನನ್ಗೆ ಈ ತರ ಬೇಕಂತ ಕೇಳಿದ್ರೆ ಅದು ಕೊಡಕ್ಕಾಗಲ್ಲ ಅಂತ ಹೇಳ್ತಾವ್ರೆ.
ಹ್ಮ್. ಅಲ್ಲಣ್ಣ, ಈಗ ಏನು ನಿಮ್ಗೆ ಏನ್ ಬೇಕೀಗ ಸಾಲ ಅದರಿಂದ NOC ಬೇಕಾ?
ಅದರಿಂದ NOC ಬೇಕು.
ಹ್ಮ್
ಮತ್ತೆ ನಾನ್ ಕಟ್ಟಿದ್ದೀನಲ್ಲ 20,000, ನಾಳೆ ಒಂದ್ ದಿವಸ ಎದುರುಗಡೆ ಬಂದ ನಾನ್ ಕೊಡಪ್ಪ ನೀನ್ ಕಟ್ಟಿದೀನಿ ದುಡ್ಡು 20,000 ಅಂತ ಕೇಳಿದ್ರೆ, ನೀನ್ ಕೊಡಪ್ಪ ದಾಖಲಾತಿ ಏನಂತ ಕೇಳಿದ್ರೆ ನಾನು ಯಾವ್ದು ಕೊಡೋಣ ಅವನಿಗೆ?
ಹ್ಮ್ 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 ಹ್ಮ್. ಹೌದು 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 ಅಣ್ಣ, ನೀನ್ ಕಟ್ಟದೆ ಮೊದ್ಲೇ ನಾವು ಸದಸ್ಯರು ದುಡ್ಡು ಕಟ್ಟಿಯಲ್ಲ, ಅದೇ ಮೊದ್ಲು ತಪ್ಪು ಅನ್ಕೊಂಬಿಡಿ. ಯಾಕೆ ಗೊತ್ತಾ? ಇವ್ರ ದಾಖಲಾತಿ ಕೊಡ್ತೀವಂತ ಕೇಳ್ಕೊಂಡ್ ಕಟ್ಬೇಕಾಗಿತ್ತು. ಅವ್ರ ದಾಖಲಾತಿ ಕೊಡ್ತೀರಾ, ದುಡ್ಡು ಕಟ್ಟಿದ್ಮೇಲೆ ಅವ್ರ ಹತ್ರ ಇಸ್ಕೊಂತೀನಿ, ಇನ್ನೊಂದ್ ದಿನ ಬಂದ್ಮೇಲೆ ಇಸ್ಕ
ಅವ್ರು ಕೊಡ್ತೀನಿ ಅದೆಲ್ಲ ಫುಲ್ಲು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಮತ್ತೆ ಈಗ ಕೊಡ್ತೀವಂತ ಹೇಳ್ಬಿಟ್ಟು ಇವಾಗ ಕೊಡಲ್ಲ ಅಂತಂದ್ರೆ ಹೆಂಗಣ್ಣ ಮತ್ತದು?
ಅದಕ್ಕೆ ನಾನು ಈಗ ಕೇಸ್ ಮಾಡಿದ್ರೆ ಮಾಡ್ಬಿಡ್ತೀನಿ ನಾನು ಏನು ಹೆದರ್ಕೊಳ್ಳೋದಿಲ್ಲ. ಯಾವತ್ತೇ ಒಬ್ಬ ಸಾಯನ್ ಸಾಯದೆ, ನಾನು ಹೆದರ್ಕೊಳ್ಳೋ ಕೆಲ್ಸಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್.
ನಾನು ಎಲ್ಲಾ ಕಡೆನೂ ಕೇಳ್ಬಿಟ್ಟು ನನಗೆ ಅವ್ರ ಹತ್ರ ಹೋಗಿ ಜಗಳ ಮಾಡಿ ನನಗೆ ಇದು ಬೇಕೇ ಬೇಕಂತ ಹೇಳಿದ್ರು ಅವ್ರು ಕೊಟ್ಟಿಲ್ಲ.
ಕೊಡಲ್ಲಣ್ಣ ಅವ್ರು, ಕೊಡಲ್ಲಣ್ಣ. ಬರೋದೊಂದು ನೋಡುತ್ತಂತಣ್ಣ, ಇನ್ಕಮಿಂಗ್ ಒಂದೇ, ಔಟ್ ಗೋಯಿಂಗ್ ಏನು ಕೊಡೋದೇ ಇಲ್ಲಣ್ಣ ಅವರು.
ಈ ಕೇಸ್ ಹಾಕಿದ್ರು ಹಾಕ್ಬಿಡ್ತೀನಿ ನಾನು. ಅದಕ್ಕೆ ಯಾವ ತರ ಮಾಹಿತಿ ಇದು ಮಾಡ್ಬೇಕಂತ ನನಗೆ ಗೊತ್ತಿಲ್ಲ.
ಅಲ್ಲಣ್ಣ, ಇವು ನಿನ್ ಸಂಘದ್ದು ನಿನ್ನ ನಿಮ್ ಒಟ್ಟೆ ನಿಮ್ ಸದಸ್ಯರ ಸೇರ್ಸ್ ಕಟ್ಟಿ ಒಂದು.
ಹಾ
ಇವಾಗ ನಿಮ್ದೇ ಅದೇ ಅಕೌಂಟ್ ಓಪನ್ ಆಗಿ ನಿನ್ ಸಾಲದಲ್ಲಿ ಅದಿದ್ರೆ, ನಿನ್ನ ಅಕೌಂಟ್ ನಲ್ಲಿ ನಿನ್ನ ಹೆಸರು ಇದ್ರೆ ಬ್ಯಾಂಕ್ ಅಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ.
ಹಾ ಹಾ
ನೀನ್ ಬೇರೆ ಕಟ್ಟಿ ನಮ್ಮದು ಪ್ರೂಫ್ ನಿನ್ನ ಹತ್ರ ಏನ್ ಇರಲ್ಲ ಅಣ್ಣ.
ಅದೇನಾ ನನಗೆ ಅವ್ನ್ ಕಟ್ಟಿರೋದ್ ದುಡ್ಡು ಪ್ರೂಫ್ ಬೇಡಣ.
ಹ್ಮ್
ಈಗ ನಾನ್ ಕಟ್ಟಿದ್ನಲ್ವ, ಎಷ್ಟೆಷ್ಟು ಬಡ್ಡಿ ಕಟ್ಟಿದೀನಿ, ಈಗ ಎಷ್ಟು ಸಾಲ ತಗೊಂಡಿದೀನಿ, ನಂದು ಕ್ಲೋಸ್ ಆಗುಂಟ ಇಲ್ವೋ?
ಹ್ಮ್ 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 ಹ್ಮ್. ಅಲ್ಲ, NOC ಅಲ್ಲ, ನಿನಗೆ NOC ಕೊಡಕ್ಕೆ ಅಲ್ಲಿ ಬ್ಯಾಂಕ್ ಅಲ್ಲಿ ಸಾಲ ಇದ್ರೆ ತಾನೇ ನಿನಗೆ NOC ಕೊಡೋದವ್ರು.
ಅದೇ ನಂದು ಸಾಲ ಕ್ಲಿಯರ್ ಆಗುಂತ ಅಂತ ಹೇಳ್ಬಿಟ್ಟು NOC ಕೊಡ್ಬೇಕಲ್ವ ಅವರು.
ಅಲ್ಲಿ ಸಾಲ ಇದ್ರೆ ತಾನೇ ನಿಂದು?
ಸಾಲ ಕ್ಲೋಸ್ ಆಗಿ ಒಂದು 2-3 ತಿಂಗಳಾಯ್ತು.
ಅಲ್ಲಣ್ಣ, ನಿನ್ ಸಂಘದ ಸಾಲ ಬ್ಯಾಂಕ್ ಅಲ್ಲಿ ಇದ್ರೆ ತಾನೇ NOC ಕೊಡೋದು ಅವ್ರು ಕ್ಲೋಸ್ ಆಗಿದೆ ಇದೆಯಾ ಇಲ್ಲ ಅಂತೇಳಿ.
ಹ್ಮ್.
ಈ ತರ ಫೇಕ್ ಮಾಡ್ತಿದ್ರಣ್ಣ. ಸ್ಟೇಟ್ಮೆಂಟ್ ಕೊಡ್ರಿ ಅಂದ್ರೆ ಮೊನ್ನೆ ಒಬ್ರದ್ದು ತುರುವೇಕೆರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದ್ರಲ್ಲಿ ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಆಗ್ತಿದೆ ಅಣ್ಣ. 2ನೇ ತಾರೀಕು ಇದೇ ತಿಂಗಳಲ್ಲಿ, ಇದೇ ವರ್ಷದಲ್ಲಿ 6ನೇ ತಿಂಗಳಲ್ಲಿ 2ನೇ ತಾರೀಕು ಟ್ರಾನ್ಸಾಕ್ಷನ್ ಆಗಿದೆ.
ಹ್ಮ್ ಹ್ಮ್.
ಮತ್ತೆ ತಿರ್ಗಾ 3ನೇ ತಾರೀಕು ಟ್ರಾನ್ಸಾಕ್ಷನ್ ಆಗಿದೆ. 2 ತಾರೀಕು 3ನೇ ತಾರೀಕು ಎರಡೆರಡು ದಿನ ಹೆಂಗ್ ಕಟ್ಸ್ಕೊಂತಾರಣ್ಣ ಸಂಘಕ್ಕೆ ದುಡ್ಡು?
ಅದೇ ಗೊತ್ತಿಲ್ಲಣ್ಣ, ಅದಕ್ಕೆ ನಾನು ಈಗ ಕೇಸ್ ಮಾಡಿದ್ರೆ ಅದು ಆಯ್ತದಣ್ಣ?
ಅಣ್ಣ ಕೇಸ್ ಅದೇ ಯಾವ ತರ ಮಾಡ್ಬೇಕು? ನಿನ್ನ ಹತ್ರ ಏನೈತೆ ಪ್ರೂಫ್? ನೀನ್ ಬೇರೆ ಕಟ್ಟಿದಕ್ಕಾದ್ರೂ ನೀನ್ ಬುಕ್ ದಲ್ಲಿ ಕಟ್ಕೊಂಡು ಹೋಗ್ತೀಯ. ಆ ಬುಕ್ ಹಿಡ್ಕೊಂಡು ಹೋದ್ರೆ ನಮ್ಗೆ ಏನ್ ಸಿಗುತ್ತೆ ಲಾಭ?
ಅಣ್ಣ ಬುಕ್ ಹಿಡ್ಕೊಂಡು ಹೋಗೋದಕ್ಕೆ ಕೆಲಸ ಇಲ್ಲ.
ಹ್ಮ್.
ನಾನು ಹೇಳಿದೀನಿ ಅವ್ರಿಗೆ, ನಾನು ಯಾರಿಗ ಹಾಕವ್ರಿಗೆ ದುಡ್ಡು ಅದನ್ನ ಸ್ಟೇಟ್ಮೆಂಟ್ ತೆಗೆದು ಮಾಡ್ಕೊಂಡಿದೀನಿ.
ಹ್ಮ್.
ಅವ್ರದ್ದು ಕ್ಲೋಸ್ಡ್ ಅಂತ ಹೇಳ್ಬಿಟ್ಟು IDBI bank Dharmasthala ಸಂಘದಿಂದ ಕೊಟ್ಟಿರೋ ಪ್ರೂಫ್ ತಗೊಂಡ್ ಮಾಡ್ಕೊಂಡಿದೀನಿ.
ಹೋಣ ಹೋಣ.
ಮತ್ತೆ ಅವರು ನಾನು ಸಂಘ ಇವನು ಹೋಗಿರೋ ಸಂಘ ಇದು ಮಾಡ್ಕೊಂಡವ್ರೆ, ನನ್ನ ಹತ್ರ ದುಡ್ಡು ಕಟ್ಸ್ಕೊಂಡವ್ರೆ.
ಹ್ಮ್ ಹ್ಮ್. ಹ್ಮ್
ಮತ್ತೆ ಇನ್ನೊಬ್ಬ ಸಂಘ ಬಿಡ್ಬೇಕಾದ್ರೆ ಅವರೇ ಫೋರ್ಜರಿ ಸೈನ್ ಹಾಕ್ಬಿಟ್ಟು ಅವ್ನ್ ಸೈನ್ ಮಾಡಿ ಇಟ್ಕೊಂಡವ್ರೆ. ಆ ಇದು ಮಾಡ್ಕೊಂಡಿದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತಿರ್ಗಾ ಅವರು ಬರ್ಕೊಟ್ಟವ್ರಲ್ಲ, ನಾನು ಇನ್ನು ಈ ಸಂಘ ಇದೆಲ್ಲ ನನಗೆ ಬೇಕಂತ ಹೇಳ್ಬಿಟ್ಟು ಅವ್ರು ಸೀಲ್ ಸೈನ್ ಮಾಡಿ ಕೊಟ್ಟಿರ್ತಾರಲ್ಲ, ಆ ಬುಕ್ ಅದನ್ನ ಮಾಡ್ಕೊಂಡಿದೀನಿ.
ಹ್ಮ್ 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 ಹ್ಮ್. ನೋಡೋಣ ಇನ್ನು ಯಾವ ತರ ಮೋಸ ಮಾಡ್ತಾರಣ್ಣ ಇವ್ರು. ನಾವ್ ಅಲ್ಲಿ ನೋಡೋಣ, ನೀ ಸಂಘ ಬಿಟ್ ಸಪೋಸ್ ನೀ ಸಂಘ ಈಗ ಸಾಲ ಕಟ್ಟಿ ಕ್ಲೋಸ್ ಮಾಡ್ಕೊಂಡು ಬಿಡೋಣ ಹೋಗ್ಲಿ. ಈಗ ನಮ್ದೇ ಒಂದ್ ಸಂಘದಾಗ ಸಾಲ ಐತೆ ಇಲ್ಲ ಇಲ್ಲ ಅಂತೇಳಿ ನಾವ್ ಸಂಘದಾಗ ಇನ್ನ ಅದು ಹೊರಗ್ ಬಂದಿಲ್ಲ ಅಂತೇಳಿ ಕೈ ಬಿಟ್ರೆ ಇವ್ರು ನಮ್ದೇ ಫೋರ್ಜರಿ ಮಾಡ್ಕೊಂಡ್ ಬೇಕಾದ್ರೆ ಸೈನ್ ಮಾಡ್ಕೊಂಡ್ ನಮ್ ಸಾಲಗಾರನಾಗಿ ಮಾಡ್ತಾರೆ.
ಹ್ಮ್ ಹ್ಮ್.
ಏನ್ ಬೇಕಾದ್ರೂ ಮಾಡ್ತಾರಣ್ಣ ಇವ್ರು.
ಹೌದಣ್ಣ, ನಾಳೆ ದಿವಸ ನೀನ್ ಕಟ್ಟಿಲ್ಲಪ್ಪ ಕ್ಲೋಸ್ ಅಂತ ಮಾತ್ರ ಕೊಟ್ರು, ನೀನ್ ಸಾಲ ಕಟ್ಟಿರೋದಕ್ಕೆ ಇದು ಸಂಘ ಕ್ಲೋಸ್ ಮಾಡಿ ಕೊಟ್ಟಿದ್ವಿ, ನೀನ್ ತಿರ್ಗಾ ಸಾಲ ಕಟ್ಟಂದ್ರೆ ನಾನು ಎಲ್ಲಿ ಹೋಗೋಣ?
ಅದೇ ಬಂದಿರೋ ಸಮಸ್ಯೆ ಅಣ್ಣ ಇಲ್ಲಿ.
ಈಗ ನಾನು ಅದಕ್ಕೆ ಕೋರ್ಟ್ಗೆ ಇದನ್ನೆಲ್ಲ ದಾಖಲಾತಿ ಎಲ್ಲ ತಗೊಂಡೋಗಿ PCR ಹಾಕ್ಬಿಟ್ಟು RBIಗೆ ಕಂಪ್ಲೇಂಟ್ 1448 ಇದು ಹೊಡೆದು ಇದು ಬ್ಯಾಂಕ್ ಡೀಟೇಲ್ ಉಂಟಲ್ಲ,
ಹ್ಮ್. ಹೋಣ ಹೋಣ.
ಇದನ್ನ ತೆಗೆದುಬಿಟ್ಟು ನನಗೆ ಡೀಟೇಲ್ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡ್ತಾರಲ್ವಾ?
ಅಣ್ಣ ಕೊಡೋದು ಕೂಡ ಡೌಟ್ ಅಣ್ಣ, ಯಾಕಂದ್ರೆ ನಿನ್ ಹೆಸರು ಇರಲ್ಲ ಅಣ್ಣ, ಸಂಘದ ಹೆಸರು ಇರುತ್ತೆ, ನಿನ್ನ ಹೆಸರು ಬದಲು ಯಾರ್ದೋ ಹೆಸರು ಇರುತ್ತಣ್ಣ ಅಲ್ಲಿ, ಅವ್ರಿಗೆ ಗೊತ್ತಾಗೋದಿಲ್ಲ ಅಣ್ಣ ಅಲ್ಲಿ.
ಗೊತ್ತಾಗೋದಿಲ್ಲ ಅಣ್ಣ. ಈ ಇಷ್ಟು ಹೊಡೆದ್ಬಿಟ್ಟು ಕೇಳಿದ್ರೆ ಅವ್ರು ಕೊಡೋದಿಲ್ವಾ IDBI bank ಅಲ್ಲಿ?
ಅಣ್ಣ ಈಗ ನೋಡಿ ಹೆಂಗಾಗೈತೆ ಗೊತ್ತೇ ಅಣ್ಣ, ನಿಮ್ಗೆ ಕ್ಲಿಯರ್ ಕಟ್ ಹೇಳ್ತೀನಿ ನೋಡು.
ಹ್ಮ್ ಹ್ಮ್.
ಈಗ ಅವರು ನಮ್ಮ ಹತ್ರ ಏನೋ ದುಡ್ಡು ಕಟ್ಸ್ಕೊಂಡ್ ಬರ್ತಾರಲ್ಲ, ನಾವು ಕಟ್ಟಿರೋ ಮಾತ್ರ ಕಟ್ಸ್ಕೊಂಡ್ ಹೋಗ್ತಾರೆ, ಇಲ್ಲ ನಾವು ತಲೆನೇ ಕಟ್ಸ್ಕೊಂಬೋದಿಲ್ಲ. ಯಾಕೆ ಗೊತ್ತಾ? ಅವ್ರ ಹತ್ರ RBI ಲೈಸೆನ್ಸೇ ಇಲ್ಲ, ಬ್ಯಾಂಕಿನ ಪ್ರತಿನಿಧಿ ಅಷ್ಟೇ ಅವನು.
ಹಾ ಹಾ.
ಹಂಗಾಗಿ ಬ್ಯಾಂಕ್ನವರು ಈ ಫೋನ್ ಮಾಡ್ದೆ ಹೇಳಿ ಅವ್ರು ಇಮಿಡಿಯೇಟ್ ಆಗಿ ಫೋನ್ ಹೋಗುತ್ತೆ ಅವರಿಗೆ.
ಹ್ಮ್ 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 ಹ್ಮ್
ನೋಡಿ, ಒಬ್ಬ ಸದಸ್ಯರು ಈ ತರ ಕೇಳ್ತಿದ್ದಾರೆ, ಏನ್ ಮಾಡ್ಬೇಕು ಅಂತಂದು ಅವ್ರು ಆಟೋಮೆಟಿಕ್ ಆಗಿ ಫೋನ್ ಕಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಇಲ್ಲಾಂದ್ರೆ ನಿಮ್ ನಂಬರ್ನ ಬ್ಲಾಕ್ ಲಿಸ್ಟ್ ಹಾಕ್ತಾರೆ ಅವರು. ನೀವು ಟೋಲ್ ಫ್ರೀ ನಂಬರಿಗೆ ಮಾಡಿದ್ರೆ ಕೂಡ ಫೋನ್ ಎತ್ತಲ್ಲ, ರೆಸ್ಪಾಂಡ್ ಮಾಡೋದಿಲ್ಲ ಅಣ್ಣ. ನಾನು ಅಲ್ಲ ಅದನ್ನ ಕೂಡ ಟ್ರೈ ಮಾಡಿದ್ದೆ ಅಣ್ಣ ನಾನು.
ಅಣ್ಣ, ಈಗ ಕೋರ್ಟ್ಗೆ PCR ಹಾಕ್ಬಿಟ್ಟು RBIಗೆ ನನಗೆ ಈ ತರ ಕಟ್ಟಿದ್ದೀನಿ, ಈ ದಾಖಲಾತಿ ಎಲ್ಲ ಕೊಟ್ಟರೆ ಅದು 2013ರಿಂದ ಇಲ್ಲಿ ಗಂಟ ಏನ್ ಕಟ್ಟಿದ್ದೀನಿ ಏನಿದೆ ಅಂತ ದಾಖಲಾತಿ ನಮ್ಗೆ ಬೇಕಂತ ಹೇಳಿದ್ರೆ ಅದು ಬ್ಯಾಂಕ್ ಅವ್ರಿಗೆ ಅಲ್ಲಿ ಎಂಟ್ರಿ ಮಾಡ್ಬೇಕಾ ಬೇಡವಾ?
ಹ್ಮ್ ಹ್ಮ್ ಅಲ್ಲ ಮಾಡ್ಬೋದಣ್ಣ, ಕೊಡಲ್ಲ ಅಣ್ಣ ರೆಕಾರ್ಡ್ಸ್ ಇವರು ಕೊಡ್ತಾ ಇಲ್ಲಲ್ಲ. ಕೇಸ್ ಮಾಡ್ಬೋದಣ್ಣ.
ಬ್ಯಾಂಕ್ ಅವ್ರು ಕೊಡೋದಿಲ್ಲ.
ನಾವ್ ನೋಡ್ರಿ ಸಾಲ ಕಟ್ಟಿದ್ವಿ, ಕ್ಲೋಸ್ ಮಾಡ್ಕೊಂಡಿದ್ವಿ, ಈ ಕಡೆ ಬಂದು ನಮ್ ರೆಕಾರ್ಡ್ಸ್ ಕೊಟ್ರೆ ಅಂದ್ರೆ ಕೊಡ್ತಾ ಇಲ್ಲ, ಸಾಲ ಇಲ್ಲ ಅಂತ ಹೇಳ್ತಾರೆ, ನಮ್ಗೆ ಒಂದು NOC ಕೊಡ್ತಾ ಇಲ್ಲ ಅಂತ ಹೇಳಿ ನೀವು ಕಂಪ್ಲೇಂಟ್ ಮಾಡ್ಬೋದಣ್ಣ ಅದನ್ನ.
ಹ್ಮ್ ಮಾಡ್ಬೋದು.
ಹ್ಮ್
ಆದ್ರೆ ಇವರು ಈ ಬ್ಯಾಂಕ್ ಅವರು ಕೋರ್ಟ್ ತಲುಪಿಸ್ಲೇಬೇಕಲ್ವ?
ಏಣ
ಕೋರ್ಟ್ಗೆ ಅವರು ಈ 2013ರಿಂದ 2025 ಗಂಟೆ ಏನೇನು ಇದರಲ್ಲಿ ಅಕೌಂಟ್ ನಂಬರ್ ಟ್ರಾನ್ಸ್ಫರ್ ಅಕೌಂಟ್ ಅಂತ ಅವ್ರು ಕೊಡ್ಬೇಕಲ್ವಾ?
ಕೊಡ್ಬೇಕಣ್ಣ, ಕೊಡ್ತಾರಣ್ಣ, ಇಲ್ಲ ಅಂತ ಹೇಳೋದಿಲ್ಲ, ಕೊಡ್ತಾರೆ. ನಮ್ಗೆ ಈಗ ನಾವ್ ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ನೀವು SKRDP ಅಧ್ಯಕ್ಷರ ಮೇಲೆ ಕೊಡ್ತೀರ ಅಂತ ಹೇಳ್ರಿ.
ಹಾ
ಅವ್ರ ಎಲ್ಲಿ ಬರ್ತಾರಣ್ಣ, ಬಂದು ಎಲ್ಲಿ ವಾದ ಮಾಡ್ತಾರಣ್ಣ? ಹಂಗ ಅವ್ರ ಎಲ್ಲಿ ನೋಡ್ರಿ ಇಷ್ಟೊಂದು ಪ್ರಸಾರ ಆಗ್ತಿದೆ, ಒಂದು ಪ್ರೆಸ್ ಮೀಟ್ ಅಲ್ಲಿ ಬಂದು ನೋಡ್ರಿ ಈ ತರ ಆಗಿದೆ ಈ ತರ ಅಂತ ಯಾವತ್ತು ಹೇಳಿಲ್ಲ.
ಹ್ಮ್ ಹ್ಮ್
ಹಂಗಿರೋ ಹೊತ್ನಾಗ ಇನ್ನೆಲ್ಲ ನೀವು ರೆಸ್ಪಾಂಡ್ ಮಾಡ್ತಾರ ಅವರು? ಇನ್ನ ಕೇಸ್ ನಮ್ಮ ಮೇಲೆ ಕೇಸ್ ಹಾಕಿ ಬೇಕಾದ್ರೆ ಸುಮ್ನೆ ಆಗ್ಬಿಡ್ತಾರೆ, ಅವ್ರು ಬರೋದೇ ಇಲ್ಲ ಕೋರ್ಟಿಗೆ.
ಇದಕ್ಕೆ
ಕೇಸ್ ಎಷ್ಟೋ ಕೇಸ್ ಬಿದ್ದೋಗಿದಾವೆ.
ಹ್ಮ್
ಅವ್ರು ಬರೋದೇ ಇಲ್ಲ, ಕೇಸ್ ಹಾಕ್ತಾರೆ. ನೀವು ಕೇಸ್ ಹಾಕಿರೋ ಅದೇ ಟೈಪೇ.
ಹ್ಮ್ ಹ್ಮ್
ಅಂದ್ರೆ ಒಂದು ಕೇಸಿಗೆ ರೆಸ್ಪಾಂಡ್ ಆಗ್ತಿಲ್ಲ ಅಂತ ಕೇಸ್ ತಗೊಂತಾರೆ, ಒಂದು ಕೇಸಿಗೆ ರೆಸ್ಪಾಂಡ್ ಆಗ್ತಿಲ್ಲ ಅಂತ ಹೇಳಿದೆ. ಇಡೀ ನಿಮ್ಮಂಗೆ ಇಡೀ ರಾಜ್ಯ ತುಂಬಾ ಕೇಸ್ ಆಗ್ತಾ ಇರ್ಬೇಕು, ಹಂಗಾದ್ರೆ ಮಾತ್ರ ಏನಾದ್ರು ರೆಸ್ಪಾಂಡ್ ಆಗುತ್ತಣ್ಣ ಇದು.
ಹ್ಮ್ ಅದೇನ ನಾನು ಕರೆಕ್ಟ್ ಅವ್ರ ಹತ್ರ ಪ್ರತಿಯೊಂದು ರೆಕಾರ್ಡ್ ಕೇಳಿ ಇಸ್ ಮಡ್ಕೊಂಡಿದೀನಿ.
ಹ್ಮ್ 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 ಹ್ಮ್
ನೀನ್ ಬಿಟ್ಟೋಗವನ್ನ ಬಂದ್ಬಿಟ್ಟು ನೀನ್ ಕಟ್ಟಂತ ಇದು ಮಾಡ್ಕೊಂಡ್ರು, ಮತ್ತೆ ಇವ್ರು ಸಂಘ ಬಿಡೋಕಿರೋ ನಮ್ ಕೇಳಲಿಲ್ಲ ಅಂತಂದ್ರೆ ಅವರೇ ಸೈನ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡ್ರು.
ಹ್ಮ್ ನೋಡೋಣ.
ಮತ್ತೆ ನಾನು ಅವರು ತಿರ್ಗಾ ನನ್ ಕ್ಲೋಸ್ ಎಲ್ಲ ಆದ್ಮೇಲೆ ಬ್ಯಾಂಕಿಂದ ದುಡ್ಡು ಬಂತು ಅಂತ ನನಗೆ ಫೋನ್ ಮಾಡಿದ್ರು.
ಹ್ಮ್ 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 ಹ್ಮ್
ಈ ದುಡ್ಡು ಎಲ್ಲಿಂದ ಬಂತು ನನಗೆ, ಬ್ಯಾಂಕಿಂದ ಬಂತ ಇಲ್ಲ ನಿಮ್ಮ ಸಂಘದಿಂದ ಕೊಡ್ತಾರ ಅಂತ ಕೇಳಿದ್ಕೆ ನಿಮ್ ಸೂಪರ್ವೈಸರ್ ಅಂತ ಹೇಳ್ಬಿಟ್ಟು ಆ ಮಾಹಿತಿನ ಅವ್ರು ಹೇಳಿಲ್ಲ.
ಹ್ಮ್ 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 ಹ್ಮ್
ನನಗೆ 2570 ರೂಪಾಯಿ ದುಡ್ಡು ಬಂದುಂಟು ಒಬ್ಬೊಬ್ಬರು ಸದಸ್ಯರಿಗೆ ಅಂತ ಹೇಳಿದ್ರು.
ಅದೇ ಲಾಭಾಂಶ ದುಡ್ಡು ಅಲ್ವಾ?
ಇಲ್ಲ, ಎಲ್ಲ ದುಡ್ಡು ಮುಗಿದ ಮೇಲೆ ಕ್ಲೋಸ್ ಅಂತ ಆದ್ಮೇಲೆ ನಾನು ಈ ರೆಕಾರ್ಡ್ ಎಲ್ಲ ಕರೆಕ್ಟ್ ಆಗಿ ಪಕ್ಕ ಹೋಗಿ ಕೂತ್ಕೊಂಡು ನನಗೆ ದುಡ್ಡು ಬಂದ್ರು ಬೇಡ ಏನು ಬೇಡ, ನಂದು ಕರೆಕ್ಟ್ ರೆಕಾರ್ಡ್ ಬೇಕಂತ ಕೂತ್ಕೊಳ್ಳೋಣ.
ಹ್ಮ್ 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 ಹ್ಮ್
ಈ ರೆಕಾರ್ಡ್ ಕೇಳ್ಬೇಕಾದ್ರೆ ಅವರು ನಿಮ್ಗೆ ಒಂದು 10 ದಿವಸ ಬಿಟ್ಟು ನಿಮ್ಗೆ ಲಾಭ ಇದು ಎಕ್ಸ್ಟ್ರಾ ದುಡ್ಡು ಬಂತು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈ ದುಡ್ಡು ಎಲ್ಲಿಂದ ಬಂತು ನನಗೆ?
ಹ್ಮ್
ಬ್ಯಾಂಕಿಂದ ಬಂತ, ನಿಮ್ಮ ಸಂಘದಿಂದ ಬಂತ?
ಹ್ಮ್
ನನ್ಗೆ ಡೀಟೇಲ್ಸ್ ಬೇಕು. ದುಡ್ಡು ಬಂತು ಅಂತ ಹೇಳಿದಟ್ಟಿಗೆ ನಾನು ತಗೊಳಕ್ ಆಗೋದಿಲ್ಲ.
ಹ್ಮ್
ನನ್ಗೆ ರೆಕಾರ್ಡ್ ಎಲ್ಲ ಏನು ಅಂತ ಅದನ್ನ ವಾಪಸ್ ಕೊಡಿ. ತಿರ್ಗಾ ನನ್ನ ಸೈನ್ ಎಲ್ಲ ಅದು ಆಧಾರ್ ಕಾರ್ಡ್ ಎಲ್ಲ ಬೇಕಂತ ಹೇಳಿದಕ್ಕೆ ನೀವು ಬೇರೆ ಕಡೆ ಸೈನ್ ಮಾಡ್ಬಿಟ್ಟು 2,500 ಕೊಟ್ಬಿಟ್ಟು 2.5 ಲಕ್ಷ ಬರ್ತಾರೆ, ನಾನೆಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹಿಂಗೆ ಕೇಳಿದೆ.
ಹ್ಮ್ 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 ಹ್ಮ್
ಅವರು ನಿಮ್ ಸೂಪರ್ವೈಸರ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ತಿರ್ಗಾ ಫೋನೇ ಮಾಡಿಲ್ಲ, ಏನು ಮಾಡಿಲ್ಲ.
ಮಾಡಲ್ಲಣ್ಣ, ಮಾಡಲ್ಲಣ್ಣ ಅವರು.
ಹ್ಮ್ ನನಗೆ ಇದನ್ನ ನಮ್ಮಿಂದ ನಾವು ಒಬ್ಬ ಮಾಡೋದ್ರಿಂದ ಸುಮಾರು ಜನಕ್ಕೆ ಎಲ್ಲ ಸಾಲ ಮಾಡ್ಕೊಂಡು ಸಾಯ್ತಾ ಕೂತಾರಣ್ಣ.
ಹ್ಮ್
ಅವ್ರಿಗೆ ಆಗ್ಲಿ ಕೂಡ ನನ್ಗೆ ಸಿಕ್ಕದವ್ರು ಪರವಾಗಿಲ್ಲ ದುಡ್ಡು.
ಅಲ್ಲಣ್ಣ, ಈಗ ನೀವು ಸಂಘದಿಂದ ಹೊರಗೆ ಬಂದಿರಾ, ನೀವು ಸಾಲ ಎಲ್ಲ ಕಟ್ಟಿಬಿಟ್ಟು?
ಸಾಲ ಎಲ್ಲ ನಮ್ಮ ಸಂಘದಲ್ಲಿ ಎಲ್ಲಾರು ಫುಲ್ ಕ್ಲಿಯರ್ ಮಾಡ್ಬಿಟ್ಟು ನನಗೆ ದಾಖಲಾತಿ ಬೇಕಂತ ಹೇಳ್ಬಿಟ್ಟು ಮಾತ್ರ ನಾವು ಕೂತಿರೋದು.
ಹ್ಮ್ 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 ಹ್ಮ್
ಈಗ ನಾವು ನೋಡಪ್ಪ, ನಿಮ್ ಸಾಲ ಮಾಡಿಕೊಂಡು ನಾವು ಕೇಳ್ತಲ್ಲ, ನಮ್ಮದು ಎಲ್ಲ ಒಬ್ರದ್ದು ಸದಸ್ಯರದು ಸಾಲ ಇಲ್ಲದೆ ನಿಮ್ದು ಎಲ್ಲ ಕ್ಲಿಯರ್ ಆಗುಂಟು, ನಮ್ದು ಏನುಂಟು ನಾವು ಕಟ್ಟಿರೋದಕ್ಕೆ ಇನ್ನು ಕಟ್ಟಕ್ಕುಂಟ, NOC ನಮ್ ಸಂಘಕ್ಕೆ ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇರೋದು.
ಹ್ಮ್ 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 ಹ್ಮ್. ಇವಾಗ ನೀವು ಅಂದ್ರೆ ಸಾಲ ಅಷ್ಟು ಸಾಲ ಕಟ್ಟಿಬಿಟ್ಟು NOC ಕೇಳ್ತಾ ಇದ್ರಿ, NOC ಕೊಡ್ತಾ ಇಲ್ಲ ನಿಮ್ಗೆ.
ಕೊಡ್ತಲ್ಲ, ಅದು ಕ್ಲೋಸ್ ಅಂತ ಮಾತ್ರ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಕ್ಲೋಸ್ ಅಂತೇಳಿ ಬ್ಯಾಂಕ್ ಕೊಟ್ಟಿದ್ಯಾ ಏನೋ ಇವ್ರು SKRD bar ಕೊಟ್ಟಿದಾರಣ್ಣ?
IDBI bank close ಅಂತ ಕೊಟ್ಟವ್ರೆ. IDBI bank ಯಾವ ಊರಂತ ಬೇಕಲ್ವಣ?
ಅಲ್ಲ, ಅಂದ್ರೆ ಇವರೇ ಒಂದು ಪ್ರಿಂಟ್ ಔಟ್ ನಲ್ಲಿ IDB ಅಂತ ಒಂದು ಸೈನ್ ಸೀಲ್ ಹಾಕೊಟ್ಟಿದ್ದಾರೆ ಅದರಲ್ಲಿ.
ಹೌದೌದು.
ಆ ಅಲ್ಲ ಅಣ್ಣ, IDBI manager seal sign ಹಾಕೊಟ್ಟಿದಾರಾ?
ಹಾ, ಅದು ಪ್ರಿಂಟೆಡ್ ಮಾತ್ರ ಕಂಪ್ಯೂಟರ್ ಅಲ್ಲಿ ತೆಗೆದುಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕಂಪ್ಯೂಟರ್ ಆಫೀಸಲ್ಲಿ ತೆಗೆದುಕೊಟ್ರು.
ಅಲ್ಲ ಅಣ್ಣ, ಅದಕ್ಕೆ ಮ್ಯಾನೇಜರ್ ಏನು ಸೈನ್ ಸೀಲ್ ಹಾಕೊಟ್ಟಿದಾರ ನಿಮ್ ಸಂಘದ ಯಾವ್ದು ಸಾಲ ಇಲ್ಲ ಅಂತ ಹೇಳಿ?
ಅದರಲ್ಲಿ ಕ್ಲೋಸ್ ಅಂತ ಕೊಟ್ಟವ್ರಣ್ಣ. ಅದೇ
ಹಂಗಲ್ಲ ಅಣ್ಣ, ನಾನು ಹೇಳ್ತಿರೋದು ಅರ್ಥ ಆಗ್ತೈತಾ ನಿಮಗೆ?
ನಿಮ್ದು ವಾಟ್ಸ್ಆಪ್ ಇದ್ರಲ್ಲಿ ಕಳ್ಸಿದ್ರೆ ನಿಮ್ಗೆ ಅಲ್ಲಿ ಬರ್ತದಲ್ವಣ್ಣ?
ಹಾ, ಬರುತ್ತಣ್ಣ ಬರುತ್ತೆ. ಅಲ್ಲಣ್ಣ, ನಿಮಗೆ ಸಾಲ ಅಷ್ಟು ಕ್ಲೋಸ್ ಆಗಿದೆ ಬ್ಯಾಂಕ್ ಮ್ಯಾನೇಜರ್ ಕೊಟ್ರ ನಿಮ್ಗೆ SKRD bar ಕೊಟ್ಟಿದಾರಾ?
SKDRDP ಸಂಘದಿಂದ ನನ್ಗೆ ಕೊಟ್ರ ಬ್ಯಾಂಕ್ ಅಲ್ಲಿ ಹೋಗಕ್ ಆಗೋದಿಲ್ಲ, ನಾವು ಇಲ್ಲೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿ ಕೊಟ್ಬಿಟ್ರು.
ಓಹೋ ಹೋ ಅಣ್ಣ, ಅಂದ್ರೆ ಫೇಕ್ ಅಣ್ಣ ಅದು SKR ನೀವು.
ನಾನು ಅದನ್ನೆಲ್ಲ ಮಾಡ್ಕೊಂಡು ನೋಡಿ ಈ ತರ ಕೊಟ್ಟವ್ರೆ, ಇದನ್ನ ಕರೆಕ್ಟ್ ಆಗಿ ರೂಲ್ ಪ್ರಕಾರ ನನಗೆ ಏನು ಅಂತ ನಿಮ್ ಸಾಲ ಇನ್ನು ಕಟ್ಬೇಕಂದ್ರೆ ನಾನು ಕಟ್ಬಿಡ್ತೀನಿ, ನಾನು ಕೊಡಕ್ಕಿದ್ರು ಕೊಟ್ಬಿಡಿ ಅಂತ ನಾನು 1000 ಸತಿ ಕೇಳಿದೀನಿ.
ಹ್ಮ್
ಇನ್ನು 10,000 20,000 ಕಟ್ಬೇಕಂತ ಹೇಳಿದ್ರೆ ನಾನು ಅಲ್ಲೇ ಕಟ್ಬಿಟ್ಟು ಬರ್ತೀನಿ.
ಹ್ಮ್ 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 ಹ್ಮ್.
ಎರಡು ಮಾತಲ್ಲ ಅದು. ನೀವು ಕೊಡಕ್ ಉಂಟ
ಅಂದ್ರಣ್ಣ, ನೀವೆಲ್ಲಾ ಸಾಲ ಒಟ್ಟೆ ನಿಮ್ಮ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಸಾಲ ಕಟ್ಟಿ ಆದ್ಮೇಲೆ ಉಳಿತಾಯ ಏನಾದ್ರು ಕೊಟ್ಟಿದಾರಾ ಇಲ್ಲ ಅಣ್ಣ ನಿಮ್ದು?
ಉಳಿತಾಯ ಕೊಟ್ಟಿದ್ದಾರೆ.
ಅದಕ್ಕೆ ಬಡ್ಡಿ ಗಿಡ್ಡಿ?
ಅದೇ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ 1,125 ರೂಪಾಯಿ ಏನೋ ಸಿಕ್ತು
ಹ್ಮ್ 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 ಹ್ಮ್
ನಮ್ಗೆ. ಅದು ನಮ್ಗೆ ಯಾವುದೇ ಸಾಲ ಆದ್ರೂ ಸರಿ ಬಡ್ಡಿ ಆದ್ರೂ ಸರಿ ನಮ್ಗೆ ಬೇಡ, ನಮ್ದು ಕ್ಲಿಯರೆನ್ಸ್ ಬೇಕು.
ಹ್ಮ್ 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 ಹ್ಮ್
ನಾಳೆ ದಿವಸ ನಮ್ಮ ಹತ್ರ ಬಂದು ನೋಡಪ್ಪ ನಿಮ್ದು ಉಂಟು, ಮತ್ತೆ ಇನ್ನು ಊರ್ ಬಿಟ್ಟು ಹೋಗೋದು ಬಂದು ನೀನ್ ಕಟ್ಟಂತ ಹಿಡ್ಕೊಂಡು ಅಲ್ಲೇ ಹಿಡ್ಕೊಂಡು ಕೊಟ್ರು ದುಡ್ಡ.
ಹ್ಮ್. ಅಲ್ಲಣ್ಣ, ಈಗ ನೋಡ್ರಿ, ನಿಮ್ ಸದಸ್ಯರು ಕೆಲವೊಂದು ಒಬ್ರ ಇಬ್ರ ಊರು ಬಿಟ್ಟು ಹೋಗಿರೋದು.
ಒಬ್ಬ
ನೋಡು, ಒಬ್ಬ ಸದಸ್ಯನು ಊರು ಬಿಟ್ಟು ಹೋದ್ರ ಸಮೇತ ಅವ್ರ ಸಾಲ ಕಟ್ಟಿ ಮತ್ತೆ ನೀವು ದಾಖಲಾತಿ ಕೇಳ್ತಾ ಇದ್ರು ದಾಖಲಾತಿ ಕೊಡ್ತಾ ಇಲ್ಲ, ನಿಮ್ಗೆ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ.
ಉಂಟಲ್ಲ.
ಹ್ಮ್ ಅಣ್ಣ, ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಣ್ಣ ಇದೇ ತರ ವಿಡಿಯೋ ಆಡಿಯೋ ಮಾಡ್ಕೊಂಡು?
ನಾನು ಬೇಕಾದ್ರೆ ನಾನು ನಾಳೆ ದಿವಸ ಅಲ್ಲಿ ಬಂದ್ಬಿಟ್ಟು ಕೇಳು ಅಂತ ಹೇಳಿದ್ರು ನಾನು ಧೈರ್ಯವಾಗಿ ಹೇಳ್ತೀನಿ ಅಣ್ಣ. ನೋಡಿ ಈ ತರ ಕೆಲಸ ಅವ್ರು ಮಾಡೋರು, ನಾನು ಹೋಗಿ ಕೇಳಿದ್ರು ಇಲ್ಲಿ ಗಂಟ ಕೊಟ್ಟೆ ಇಲ್ಲ ಅಣ್ಣ.
ಹ್ಮ್ ಹ್ಮ್. ಇಲ್ಲಿ ಗಂಟೆ ಕೊಟ್ಟೆ ಇಲ್ಲ. ನಿಮ್ದು ಯಾವ ಅಂದ್ರೆ ಅಣ್ಣ, ಯಾವ ಯಾವ ಡಿಸ್ಟಿಕ್ ಬರುತ್ತೆ?
ಇದು ಕೊಡಗು ಡಿಸ್ಟಿಕ್, ಕುಶಾಲನಗರ, ಸುಂದರನಗರ.
ಹ್ಮ್ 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 ಹ್ಮ್.
ನಾನು ರೈಟ್ ನ್ಯೂಸ್ ಕೊಟ್ಟಿದ್ದೀನಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ರೈಟ್ ನ್ಯೂಸ್ ಉಂಟಲ್ಲಣ್ಣ, ಅವ್ರಿಗೂ ಕೊಟ್ಟಿದ್ದೀನಿ.
ಹ್ಞೂ, ಗೊತ್ತಣ್ಣ ಗೊತ್ತಣ್ಣ ಸುನಿಲ್. ಹ್ಞೂ ಅಣ್ಣ.
ಆದ್ರೆ ಅವರು ಜಾಸ್ತಿ ಜನ ಪ್ರಚಾರ ಉಂಟು ಅಂತ ಹೇಳ್ಬಿಟ್ಟು ಅವ್ರು ಫೋನ್ ಮಾಡಿಲ್ಲ. ನನಗೆ ಇವಾಗ ಹೋಗಿ ಅಲ್ಲಿ ಕೇಳಿದ್ರು ನನಗೆ ಕರೆಕ್ಟ್ ಆಗಿ ಮಾಹಿತಿ ಬೇಕು, ನೋಡಿ ನೋಡಿ NOC ಅಂತ ಹೇಳಿದ್ರೆ ಅವ್ರಿಗೆ ನನಗೆ ಗೊತ್ತಿಲ್ವಣ್ಣ, ಓದಿರೋರ್ಗೆ ಗೊತ್ತಿಲ್ವ NOC ಯಾವ ತರ ಉಂಟು, ಕ್ಲೋಸ್ಡ್ ಅಂತ ಯಾವ ತರ ಉಂಟು ಅಂತ ಗೊತ್ತಾಗೋದಿಲ್ವಣ್ಣ.
ಹ್ಞೂ ಹ್ಞೂ ಇಲ್ಲ. ಹ್ಞೂ ಹ್ಞೂ ಗೊತ್ತಾಗತ್ತೆ ಗೊತ್ತಾಗತ್ತಣ್ಣ.
ಮತ್ತೆ ಆ ಕ್ಲೋಸ್ಡ್ ಮತ್ತೆ NOC ಈ ಎರಡಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ನಮ್ಗೆ ಕೊಟ್ಕಳ್ಸ್ತವ್ರಲ್ಲ, ಅಮಾಯಕರು ಹೋದ್ರೆ ಇದು ಯಾವ ತರ ಅವ್ರು ಮಾಡ್ತಾರಣ್ಣ?
<laughs> ನೋಡ್ರಿ, ಅಕಸ್ಮಾತ್ ನಾವೇ ನೋಡ್ರಿ, ಎಲ್ಲಾ ಸದಸ್ಯರು ಸಂಘದ ಸಾಲ ತೀರದಂತೇಳಿ ನೆಮ್ಮದಿ ಕುತ್ಕೊಂಬಕ್ಕೂ ಬಿಡಲ್ಲ ಇವರು.
ಮತ್ತೆ ನೋಡಿ, ಹೋಗಿರೋ ದುಡ್ಡು ನಾವು ಕಟ್ಬೇಕಂತೆ.
ಹ್ಮ್.
ಆ ಸದಸ್ಯರು ಸಾಲ ಕಟ್ಟು ಮುಗಿದ ಮೇಲೆ ಬಿಟ್ಟು ಹೋಗಿರೋದು ಅವರೇ ಸೈನ್ ಹಾಕೊಂಡು ಇದು ಮಾಡ್ಕೋಬೇಕಂತ. ಆ ದಾಖಲಾತಿ ಎಲ್ಲ ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ಅವ್ರು ಕ್ರಮ ತಗೊಳ್ಬೇಕಾ ಬೇಡವಾ?
ಅದ್ ತಗೋಬೇಕ ಅಲ್ಲಣ್ಣ, ಈಗ ನೀವು ಒಬ್ರೇ
ಮತ್ತೆ ಫೋರ್ಜರಿ ಸೈನ್ ಹಾಕಿದ ಅವರು.
ಅಲ್ಲಣ್ಣ, ನೀವು ಸದಸ್ಯ ಬಿಟ್ಟು ಹೋಗಿದ್ದಲ್ಲ, ಆ ಸದಸ್ಯನ ದುಡ್ಡು ನೀವು ಒಬ್ರೇ ಕಟ್ಟಿದ್ರೆ ನಿಮ್ ಗ್ರೂಪ್ ಅಲ್ಲಿ ಎಲ್ಲ ಹಾಕಿ ಕಟ್ಟಿದ್ರಣ್ಣ?
ನಮ್ಮ ಗುರು ನಾನು 20,000 ಕಟ್ಟಿದ್ದೀನಿ, ಪ್ರಕಾಶ 20,000 ಕಟ್ಟವನೆ, ಇನ್ನೊಬ್ರು ಪಾಪ ಅವರು ಹುಷಾರಿಲ್ದವನು ಅವನು 3,000 ಕಟ್ಟವ್ರೆ.
ನೋಡ್ರಿ, ಎಲ್ಲಾ ಸದಸ್ಯರು ಸೇರಿ ಎಲ್ಲ ಬಿಟ್ಟು.
ಸರಿ, ನಮ್ಗೆ ಕಟ್ಟಿದೀವಿ ನೋಡಿ, ನಾವು ಕಟ್ಟಿದ್ರು ಪರವಾಗಿಲ್ಲ, ನಮ್ದು ಕ್ಲಿಯರೆನ್ಸ್ ಕೊಡಿ ಅಂತ ಕೇಳಿದ್ರೆ ಅವರು ಕ್ಲೋಸ್ ಅಂತ ಕೊಟ್ಬಿಟ್ಟವ್ರೆ.
ಹ್ಮ್ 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 ಅಂದ್ರೆ ಅದೇ SKRDP close ಆಗಿದೆ, IDFB bank ಅಲ್ಲಿ ಇನ್ನ ರನ್ನಿಂಗ್ ಇದೆ ಅಂತ ಹೇಳ್ತಿದಾರೆ ನಿಮ್ಮ ಅಕೌಂಟ್.
ಈ ಕ್ಲೋಸ್ ಇದೇನಾಗ್ಬೇಕು ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಹೌದಾ? ಅಲ್ಲಣ್ಣ, ನಿಮ್ದು ಅಕೌಂಟ್ ಇನ್ನೊಂದ್ಸಲ ಚೆಕ್ ಮಾಡ್ಸ್ಬೇಕಾಯ್ತಾನೆ, ಯಾಕೆ ಗೊತ್ತೇ ಅಣ್ಣ, ಇವರು ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಮಾಡ್ತಿದ್ರಲ್ಲ, ಇಲ್ಲೊಂದು ಸ್ಟೇಟ್ಮೆಂಟ್ ಬಂದಿತ್ತು, ಸ್ಟೇಟ್ಮೆಂಟ್ ಅಲ್ಲಿ ನೋಡಿದೆ ನಿಮ್ದು.
ಅಣ್ಣ, ನನಗೆ ಚೆಕ್ ಮಾಡಕ್ ಗೊತ್ತಿಲ್ಲ, ಆ ನಂಬರ್ ನನಗೆ ಗೊತ್ತುಂಟು.
ಹ್ಮ್.
ಆ ನಂಬರ್ ನೀವು ಚೆಕ್ ಮಾಡಿ ನೋಡ್ಬೋದಣ್ಣ?
ಅಣ್ಣ, ನಮಗಿಲ್ಲಿ ನಾವು ಚೆಕ್ ಮಾಡಕ್ ಬರಲ್ಲ ಮೊಬೈಲ್ ಅಲ್ಲಿ, ನೀವೇ ಬ್ಯಾಂಕ್ ಅಲ್ಲಿ ಹೋಗಿ IDFB bank ಅಲ್ಲಿ ಚೆಕ್ ಮಾಡಿಸ್ಬೇಕು. ಈ ಅಕೌಂಟ್ ರನ್ನಿಂಗ್ ಇದೆಯಾ ಕ್ಲೋಸ್ ಆಗಿದೆ ಅಂತ ಚೆಕ್ ಮಾಡಿಸ್ಬಿಡೋಣ. ಯಾಕಂದ್ರೆ ಮತ್ತೆ ನಿಮ್ಮ ಹೆಸರು ಅಂತ ಮತ್ತಿನ್ನ ಸಾಲ ಮಾಡ್ಕೊಂಡು ಬೇರೆ ಸಾಲ ಕೊಟ್ರೆ ಎಲ್ಲಿಗೆ ಹೋಗ್ತೀರಾ ನೀವು ಮತ್ತೆ?
ನಾನ್ ಬರೋದಿಲ್ಲ, ನಾನು ಈಗ ತಿರ್ಗಾ ಹೋಗ್ಬಿಟ್ಟು ಅದು ಕೋರ್ಟ್ಗೆ ಹೋಗ್ಲಿನ, ನಾನು ಶತ್ರು ಹೋದ್ರು ಹೋಗ್ಲಿನ, ನಾನು ಅದಕ್ಕೆ ಎದ್ಕೊಳ್ಳೋದ ನಾಯಿ ಆದ್ರೆ ಇರ್ಬೇಕು ಜೀವನದಲ್ಲಿ, ಇಲ್ಲಾಂದ್ರೆ ಯಾವ ಮನುಷ್ಯನ ಬದುಕಬಾರ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ರೂಟ್ ಅಷ್ಟೇ. ನಾವು ಇನ್ನೊಬ್ರು ದ್ರೋಹ ಮಾಡಬಾರ್ದು, ನಾವು ದ್ರೋಹ ಬಯಸ್ಕೋಬಾರ್ದು.
ಹ್ಮ್. ಅಲ್ಲ ಅಣ್ಣ, ಹೆಂಗಂದಾಗ್ಲಿ ನೀವು ನಿಮ್ ಸೇಫ್ಟಿ ನೀವು ಹೋಗಿ IDFB banks ಅಲ್ಲಿ ನಮ್ ಲೋನ್ ಇದೆಯಾ ಇಲ್ಲ ಸ್ವಲ್ಪ ಚೆಕ್ ಮಾಡ್ಕೊಂಬರ್ರಿ ಅಣ್ಣ.
ಆ ಪರಿಸ್ಥಿತಿ ನಮ್ದು.
ಯಾಕಂದ್ರೆ ಗೊತ್ತಾ, ಇವರು ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಮಾಡ್ತಾರಲ್ಲ, ಅಕೌಂಟ್ ಕ್ಲೋಸ್ ಆಗಿದಿಲ್ಲ ಅಷ್ಟು ಅಟ್ಲೀಸ್ಟ್ ಕ್ಲೋಸ್ ಆದ್ರೂ ಕೂಡ ನೆಮ್ಮದಿಯಾಗಿರ್ಬೋದಣ್ಣ ನೀವು.
ಹೌದು, ನಮ್ಗೆ ದುಡ್ಡು ಸಿಕ್ಕೋದು ಪರವಾಗಿಲ್ಲ, ನಾಳೆ ದಿವಸ ಮನೆ ಹತ್ರ ಯಾರು ಬರ್ಬಾರ್ದು. ನಾನು
ಹೌದೌದು, ಹೌದಣ್ಣ ಹೌದಣ್ಣ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿ ಬನ್ನಿ ಅಣ್ಣ ನೀವು.
ಇದು ನಾನು ಕಟ್ಬಿಟ್ಟು ಕ್ಲೋಸ್ ಮಾಡ್ತಿದ್ದಲ್ಲ ಅಣ್ಣ, ಆ ಹೆಂಗಸರ್ ಮುಂದ್ಗಡೆ ಆ ಸೂಪರ್ವೈಸರ್ ಬೈದಿರು, ಮತ್ತೆ ಆ ಹೆಂಗಸರು ಈ ಮನೆ ಹತ್ರ ಬಂದ್ಬಿಟ್ಟು ಕಲೆಕ್ಷನ್ ಮಾಡ್ತಾರಲ್ಲ, ಅವರು ಏನ್ ಕಿತ್ಕೊಳ್ತೀವಿ ಹೋಗಿ ಕಿತ್ಕೊ ಅಂತ ಹೇಳಿದ್ರು.
ಹ್ಮ್. ಹೋಣ ಹೋಣ ಹೋಣ.
ಇದಕ್ಕೋಸ್ಕರ ನಾನು ಇಷ್ಟು ನಿರ್ಧಾರ ತಗೊಂಡಿದ್ದು. ಆ ಒಬ್ಬರು ಸಂಘದಲ್ಲಿರೋರು ಆ ತರ ಮಾತಾಡ್ಬೋದಣ್ಣ?
ಅಲ್ಲ ರೀ, ಸಂಘದ ಅಕೌಂಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಸಾಲ ಕ್ಲೋಸ್ ಮಾಡಿ ಬಂದ್ರು ಕೂಡ ನಾವು ಕ್ಲೋಸಿಂಗ್ ಕೊಡೋದಿಲ್ಲ, ಏನ್ ಕಿತ್ಕೊಂತಿ ಕಿತ್ಕಂದ್ರೆ ಏನಂಬ ಬರ್ತಾರೆ ಇದು.
ಹ್ಮ್. ಇದನ್ನ ನಾನು ಅದೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಣ್ಣ. ನಾನೇನು ಸುಳ್ಳು ಇದು ಇಲ್ಲ, ಆ ಪ್ರತಿಯೊಂದುವೆ ನಾನು ಅವ್ರ ರೆಕಾರ್ಡ್ ಕೇಳಿದ್ದು, ಮತ್ತೆ ಅವ್ರ ಹತ್ರ ಹೋಗಿದ್ದು
ಅಲ್ಲ, ವಿಡಿಯೋ ಇದೆ ಅಣ್ಣ ನಿಮ್ಮ ಹತ್ರ, ಅವ್ರು ಬಂದಿರತಕ್ಕಂಥದ್ದು ಹೋಗಿರ್ತಕ್ಕಂಥದ್ದು?
ಮಾತಾಡಿದ್ದು ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ ಸರಿ, ಅಲ್ಲ ವಿಡಿಯೋ ಯಾವ್ದಿಲ್ವಾ?
ವಿಡಿಯೋ ನಾನು ಮಾಡ್ಕೊಂಡಿಲ್ಲ, ವಿಡಿಯೋ ಮಾಡಕ್ ನನ್ಗೆ ಗೊತ್ತಿದ್ದಿಲ್ಲ, ನಾನು ಮಾಡಿಲ್ಲ ಅಣ್ಣ. ವಿಡಿಯೋ ಉಂಟು, ಆದ್ರೆ ನನಗೆ ತೆಗೆದು ಗೊತ್ತಿಲ್ಲ.
ಹ್ಮ್ ಹ್ಮ್.
ಈ ವಾಯ್ಸ್ ರೆಕಾರ್ಡ್ ಏನೇನು ಉಂಟು ಮತ್ತೆ ಅವ್ರು ಕರೆಕ್ಟ್.